ಕೊಟ್ಟಿಲ್ಲ ಸರ್. ಟೆಕ್ನಿಕಲ್ ಓದಿರ್ತಕ್ಕಂಥವ್ರಿಗೆ ಭತ್ಯೆ ಕೊಡ್ತಾರೆ, ಕೊಟ್ಟಿಲ್ಲ ಸರ್. ಇದು ಈ ಥರದ್ದು ಪ್ರೋಗ್ರಾಮು ಇವರು ಇದ್ದಾವೆ ಸರ್. ಇವ್ರು ಹೇಳಿರೋ ಎಲ್ಲ ಗ್ಯಾರಂಟಿಗಳು ಸುಳ್ಳಿನ ಗ್ಯಾರಂಟಿಗಳು ಸರ್. ಇವೆಲ್ಲ ಸುಳ್ಳು. ಇವೆಲ್ಲ ಜನರನ್ನು ದಿಕ್ತಪ್ಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು. ಇವ್ರ ಹತ್ರ ದುಡ್ಡೇ ಇಲ್ಲ, ಬಕ್ಕಸಲ ದಿವಾಳಿ ಎದ್ದೋಗಿದೆ ಸರ್. ಸರ್ಕಾರ ಹಾಳಾಗಿ ಹೋಗೋ ಸ್ಥಿತಿಗೆ ಬಂದಿದೆ ಸರ್. ಈ ರೀತಿ ಆಗಬಾರ್ದಂತ ನಾವು ಕೂಡ ಬಯಸ್ತೀವಿ ಸರ್. ಇದು ಐದು ವರ್ಷ ಚೆನ್ನಾಗಿ ನಡಿಬೇಕು ಅಂತ ಅಂತೀವಿ ಸರ್. ನನಗನ್ನಿಸ್ತದ ಈ ಗ್ಯಾರಂಟಿ ಎಲ್ಲಿ ತನಕ ಇರ್ತದೆ ಸರ್ ಅಂದ್ರೆ ಎಂ ಪಿ ಎಲೆಕ್ಷನ್ ಮುಗಿಯೋ ತನಕ ಅಷ್ಟೇ ಈ ಗ್ಯಾರಂಟಿ. ಎಂ ಪಿ ಎಲೆಕ್ಷನ್ ಮುಗಿದ ತಕ್ಷಣನೇ ಇದು ನಾನು ಗ್ಯಾರಂಟಿ ಆಗ್ತದೆ.
ಬರ್ರಿ ಹೇಗೆ?
ಇದು ಹಂಡ್ರೆಡ್ ಪರ್ಸೆಂಟ್
ಏ ಬಂದ ನಾನು ಬಂದೆ ಬಂತ ಜಲ್ದಿ ಬರ್ರಿ.
ಇದು ನಾನು ಗ್ಯಾರಂಟಿ ಆಗ್ತದೆ. ಇಂಥ ಗ್ಯಾರಂಟಿಗಳನ್ನ, ಸುಳ್ಳಿನ ಗ್ಯಾರಂಟಿಗಳನ್ನು ಹೇಳೋದು ಸರಿಯಲ್ಲ ಸರ್ಕಾರ.
ಈ ಜಲ್ದಿ ಕುಂತ ಮಾತಾಡ್ತಾರೆ.
ಈ ಥರದ ಮಾತುಗಳನ್ನು ಜನರಿಗೆ ಹೇಳಬಾರ್ದಾಗ್ತದೆ ಸರ್ಕಾರ ಅಂತಕ್ಕಂಥದ್ದನ್ನು ಸನ್ಮಾನ್ಯ ಶ್ರೀ ಕುಮಾರ್ ದೇವೇಗೌ ಇದ್ಯಾರು ನಮ್ಮ ಸಿದ್ದರಾಮಣ್ಣವರಿಂದ ಇಂಥ ಏನು ಭರವಸೆಗಳನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ.
ಜಲ್ದಿ ಬರ್ರಿ.
ಒಬ್ಬ ಉತ್ತಮ ಆಡಳಿತಗಾರ ಅಂತೇಳಿ ತಿಳ್ಕೊಂಡಿದ್ದೀವಿ ನಾವು. ಅವರು ಯಾಕೆ ಹಿಂಗೆ ಮಾಡಿದ್ರು ಅಂತೇಳಿ ನಮಗನ ನಮಗೆ ಭಾಳ ಕೆಟ್ಟ ಅನಿಸ್ತದ. ಅದಕ್ಕೆ ನಾವು ಇವತ್ತು ಜನರಿಗೆ ಇವೆಲ್ಲವನ್ನು ಮನದಟ್ಟು ಮಾಡಿಕೊಡ್ಬೇಕಾದ್ದು ಅದು ನಮ್ಮ ಆದ್ಯ ಕರ್ತವ್ಯ ಅನ್ನೋ ಕಾರಣಕ್ಕಾಗಿ ನಾವೀಗ ನಮ್ಮ ಕಾರ್ಯಕರ್ತರ ಸಭೆ ಮಾಡ್ತೀವಿ ಸರ್. ಈಗ ತಾವು ಮತ್ತು ಏನೇನು ಅಲ್ಲಿ ಮಸಿದ್ರೆ ಗೊತ್ತಿಲ್ಲ, ಈಗ ಏನು ತಲವಾರು ಏನೇನು ಮಾಡಿಸ್ತೀರಿ ಏನು ಸರ್?
ಏನು?